ಪಾಠ ಎಂಟು ಸಂಕ್ರಾಂತಿ ಪದ್ಯ.
ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ. ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ. ಗರಿಮುರಿ ಜರತಾರಿ ಲಂಗ ಹಾಕಿಕೊಂಡು, ಗಿಲಿಗಿಲಿ ಕಾಲ್ಗೆಜ್ಜೆ ದನಿಯ ಮಾಡಿಕೊಂಡು. ಹಬ್ಬ ಬಂತು ಹಬ್ಬ. ಎಳ್ಳು ಕಬ್ಬು ಸಕ್ಕರೆ ಅಚ್ಚು ಬಾಳೆಹಣ್ಣು ಬೆಲ್ಲ, ಬೀರೋಕಂತ ಹೊರಟಿದ್ದಾಳೆ ತಂಗಿ ಕೇರಿಗೆಲ್ಲ. ಹಬ್ಬ ಬಂತು ಹಬ್ಬ. ಹೊರಟಿದ್ದಾಳೆ ಪುಟಾಣಿ ತಂಗಿ ತನ್ನ ಗೆಳತಿ ಜೋಡಿ, ರಂಗೇನ್ ಹಳ್ಳಿ ರಂಗಿನ ಗೊಂಬೆ ಕಣ್ಣ ತುಂಬ ನೋಡಿ. ಹಬ್ಬ ಬಂತು ಹಬ್ಬ. ಕೊಂಬನು ಹೆರೆದು ಬಣ್ಣವ ಬಳೆದು ಎತ್ತು ಹಸು ಕರುವನ್ನು ಕಿಚ್ಚನು ಹಾಯಿಸಿ ಕೊಡುವರು ಅಪ್ಪ ಅಕ್ಕಿ ಬೆಲ್ಲ ಹಣ್ಣು. ಹಬ್ಬ ಬಂತು ಹಬ್ಬ. ಮಕ್ಕಳನ್ನೆಲ್ಲ ಹಸೇಲಿ ಕೂಡಿಸಿ ಎಳ್ಳು ಎಲಚಿ ಅಚ್ಚು ಸುರಿಯುವಾಗ ಅಮ್ಮ ಅಜ್ಜಿ ಮಕ್ಕಳಿಗಚ್ಚು ಮೆಚ್ಚು. ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ, ಹಬ್ಬ ಬಂತು ಹಬ್ಬ. ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ, ಅಂತೂ ಇಂತೂ ತಂದೆ ತಂತು ಕಂತೆ ಕಂತೆ ಕಬ್ಬ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.